Audio Jungle.
ಕರ್ಕೊಂಡು ಹೋಗ್ತೀನಿ, ನಾನು ವಿದೇಶದಲ್ಲಿ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಟ್ಟು ಅವರ ಪಾಸ್ಪೋರ್ಟ್, ವೀಸಾಗಳನ್ನ ಅಲ್ಲಿ ಬಚ್ಚಿಡ್ತಕ್ಕಂಥದ್ದು, ಅವ್ರಿಗೆ ಕೊಡ್ತಕ್ಕಂಥದ್ದು, ಅಲ್ಲಿ ಗುಲಾಮಗಿರಿಗೆ ಆಗ್ತಕ್ಕಂಥದ್ದು. ಇದು ಒಂದು ಯಾರು ವಿವಾಹ ಆಗಿರುತ್ತೋ ಅಂಥವ್ರನ್ನ ಈ ರೀತಿಯ ಒಂದು ಮಾನವ ಕಳ್ಳ ಸಾಗಾಣಿಕೆ ಹೊಸ ರೂಪದಲ್ಲಿ ಬಂದಿರತಕ್ಕಂಥದ್ದು ಆಧುನಿಕ ವ್ಯವಸ್ಥೆ ನಾವು ಕಾಣ್ತಾ ಹೋಗ್ತೀವಿ ಅಂತಕ್ಕಂಥ. ಇದಿಷ್ಟು ಸಹಿತ ನಾವು ಏನು ಮಾನವ ಕಳ್ಳ ಸಾಗಾಣಿಕೆ ಇರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಕಾರಣಗಳನ್ನು ಕಾಣ್ತಾ ಹೋಗ್ತೀವಿ. ಇಲ್ಲಿ ನೆಕ್ಸ್ಟ್ ನಾವು ನೋಡ್ತಾ ಹೋದಾಗ ಮಾನವ ಕಳ್ಳ ಸಾಗಾಣಿಕೆಗಳನ್ನ ತಡೆಗಟ್ಟುವಿಕೆ ಮತ್ತು ರಕ್ಷಣೆ ಮತ್ತು ಪುನರ್ ವಸತಿ ಕಾಯ್ದೆ 2018ರಲ್ಲಿ ನೋಡ್ತಾ ಹೋದಾಗ ಯಾರು ಇದಕ್ಕೆ ಬಲಿಪಶು ಆಗಿರ್ತಾರೋ, ಯಾರು ಇದರಲ್ಲಿ ನೊಂದಿರ್ತಾರೋ ಅಂತ ವ್ಯಕ್ತಿಗಳೊಂದಿಗೆ ಅನೇಕ ಸರ್ಕಾರಗಳು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಅನೇಕ ಸವಲತ್ತುಗಳನ್ನ ಕೊಡೋದ್ರ ಮುಖಾಂತರವಾಗಿ ಅವರನ್ನ ಸಂರಕ್ಷಿಸ್ತಾ ಹೋಗ್ತಾ ಇದೆ ಅಂತಕ್ಕಂಥ. ಅಲ್ಲಿ ನಾವು ನೋಡಿದಾಗ ಒಂದು ಆರ್ಥಿಕ ನೆರವನ್ನ ಕೊಡ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಸಾಮಾಜಿಕ ನೆರವನ್ನ ಕೊಡ್ತಕ್ಕಂಥದ್ದು, ಮತ್ತೆ ಕಾನೂನು ನೆರವು ಕೊಡ್ತಕ್ಕಂಥದ್ದು. ಇಲ್ಲಿ ಆರ್ಥಿಕವಾಗಿ ಅವರು ಉದ್ಯೋಗಶೀಲರಾಗಬೇಕು ಅಂತೇಳಿ ಯಾರು ಅದಕ್ಕೆ ಒಳಗಾಗಿರ್ತಾರೋ, ಯಾರು ಅದನ್ನ ನೊಂದಿರ್ತಾರೋ ಅವರಿಗೆ ಸರ್ಕಾರಗಳು ಅನೇಕ ಉಚಿತವಾಗಿರ್ತಕ್ಕಂಥ ಲೋನ್ಗಳನ್ನ ಕೊಡೋದ್ರ ಮುಖಾಂತರವಾಗಿ ಅವರಿಗೆ ಸವಲತ್ತು, ಆರ್ಥಿಕ ಸಹಾಯಧನಗಳನ್ನ ಕೊಡೋದ್ರ ಮುಖಾಂತರವಾಗಿ ಅವರನ್ನ ಮತ್ತೆ ಪುನಶ್ಚೇತನಗೊಳಿಸ್ತಕ್ಕಂಥದ್ದು. ಮತ್ತೆ ಸಾಮಾಜಿಕವಾಗಿ ನಾವು ನೋಡ್ತಾ ಹೋದಾಗ ಅವರು ಯಾವ್ದ್ರಲ್ಲಿ ಏನು ಕಳ್ಳ ಸಾಗಾಣಿಕೆ ಒಳಗಾಗಿರ್ತಾರೋ ಅಲ್ಲಿನ ಸಾಮಾಜಿಕ ಪರಿಸ್ಥಿತಿಗಳೇನಿದೆ ಅದನ್ನ ಬದಲಾಯಿಸಲಿಕ್ಕೆ ಕಾನೂನು ಮಾಡ್ತಕ್ಕಂಥದ್ದು. ಮತ್ತೆ ಕಾನೂನು ಅರಿವು, ಯಾರು ಈ ರೀತಿ ಮ್ಯಾನ್ ಟ್ರಾಫಿಕಿಂಗ್ ಒಳಗಾಗಿರ್ತಾರೋ ಅಂಥ ವ್ಯಕ್ತಿಗಳಿಗೆ ಯಾವುದೇ ಹಣ ಕೊಡದೆ ಅವರ ಕೇಸ್ಗಳನ್ನ ಅದನ್ನ ಕೋರ್ಟೆ ಉಚಿತವಾಗಿ ಅವರಿಗೆ ಪರಿಹಾರ ಕೊಡ್ತಕ್ಕಂಥದ್ದು, ಉಚಿತವಾಗಿ ಅವರಿಗೆ ತಿಳಿಸ್ತಕ್ಕಂಥದ್ದು ನಾವು ಕಾಣ್ತಾ ಹೋಗ್ತೀವಿ ಅಂತ. ಇಲ್ಲಿ ನಾವು ನೋಡ್ತಾ ಹೋದಾಗ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ದೇಶದ 332 ಜಿಲ್ಲೆಗಳಲ್ಲಿ ಮಾನವ ಕಳ್ಳ ಸಾಗಾಣಿಕೆ ವಿರೋಧ ಘಟಕಗಳನ್ನು ಜಿಲ್ಲೆಗಳಲ್ಲಿ ಸ್ಥಾಪನೆ ಮಾಡೋದ್ರ ಮುಖಾಂತರವಾಗಿ ಕೇಂದ್ರ ಸರ್ಕಾರ ಈ ರೀತಿಯ ಒಂದು ಹೊಸ ಹೆಜ್ಜೆ ಮುಂದೆ ಇಟ್ಟು ಈ ರೀತಿ 332 ಜಿಲ್ಲೆಗಳಲ್ಲಿ ಮಾನವ ಕಳ್ಳ ಸಾಗಾಣಿಕೆ ವಿರೋಧಿ ಘಟಕಗಳನ್ನು ಸ್ಥಾಪನೆ ಮಾಡೋದ್ರ ಮುಖಾಂತರ ಆಯಾ ಜಿಲ್ಲೆಗಳಲ್ಲಿ ಅಂಕಿಅಂಶಗಳನ್ನು ಸಂಗ್ರಹಣೆ ಮಾಡ್ತಾ ಇದೆ ಅಂತಕ್ಕಂಥ ನಾವು ಕಾಣ್ತಾ ಹೋಗ್ತೀವಿ. ಇಲ್ಲಿ ನಾವು ನೋಡ್ತಾ ಹೋದಾಗ ಅದರಲ್ಲಿ ಮುಖ್ಯವಾಗಿ ನಾವು ನೋಡ್ತಾ ಹೋದಾಗ ಆರೋಗ್ಯ ಸೇವೆಗಳು ಮತ್ತೆ ಶಿಕ್ಷಣ ಮತ್ತು ವೃತ್ತಿ ತರಬೇತಿ ಕೊಡ್ತಕ್ಕಂಥದ್ದು. ಯಾರು ಅದರಲ್ಲಿ ನೊಂದಿರ್ತಾರೋ ಅವರಿಗೆ ಆರೋಗ್ಯ ಸೇವೆ ಕೊಡ್ತಕ್ಕಂಥ, ಅವರಿಗೆ ಏನಾದ್ರು ಹೆಲ್ತ್ಗೆ ಸಂಬಂಧಪಟ್ಟಂತೆ ಇದ್ರೆ ಉಚಿತವಾಗಿ ಆರೋಗ್ಯ ಸೇವೆ ಕೊಡ್ತಕ್ಕಂಥದ್ದು, ಮತ್ತೆ ಯಾರು ಚಿಕ್ಕ ಮಕ್ಕಳಾಗಿದ್ದಾರೆ ಅವರಿಗೆ ಉಚಿತವಾಗಿ ಶಿಕ್ಷಣಗಳನ್ನು ಕೊಡ್ತಕ್ಕಂಥದ್ದು, ಅವರು ಶಾಲಾ ಕಾಲೇಜಿಗೆ ಕಳಿಸ್ತಕ್ಕಂಥದ್ದು, ಅದೇ ರೀತಿ ಯಾರು ವಯಸ್ಕರಾಗಿರ್ತಾರೋ ಅವರಿಗೆ ವೃತ್ತಿ ತರಬೇತಿಗಳನ್ನ ಕೊಡ್ತಕ್ಕಂಥದ್ದು, ಅದೇ ರೀತಿ ಆಶ್ರಯಗಳು ಕೊಡ್ತಕ್ಕಂಥದ್ದು, ಅದೇ ರೀತಿ ಆರ್ಥಿಕ ನೆರವುಗಳನ್ನು ಮಾಡ್ತಾರೆ. ಯಾಕೋ ಮಗು ಕಾಣಿಸ್ತಾ ಇಲ್ಲ, ತಾಯಿನ ಕಾಣಿಸ್ತಾ ಇಲ್ಲ ಅಂದಾಗ ಅದನ್ನ ಬಂದ್ಬಿಟ್ಟು ಪೆಪ್ಪರ್ಟನ್ ಪೊಲೀಸ್ ಠಾಣೆಗೆ ಒಂದು ದೂರನ್ನ ಕೊಡ್ತಾರೆ. ಕೊಟ್ಟಾಗ ಹೋದಾಗ ಮಗುವನ್ನ ಚಿಕ್ಕಮಗಳೂರು ಕೊರೋನಾ ಟೈಮಲ್ಲಿ ಅದು ಆಗಿರ್ತಕ್ಕಂಥದ್ದು. ನೋಡಿ, ಅಂಥ ಘಟನೆಗಳನ್ನ ಪೊಲೀಸರಿಗೆ ಗೊತ್ತಾಗಲ್ಲ, ಕಾನೂನಿಗೂ ಗೊತ್ತಾಗೋದಿಲ್ಲ. ಈ ರೀತಿಯ ಮರೆಮಾಚತಕ್ಕಂಥ ಅಂತಹ ಒಂದು ಕಂಡಿಡಿತಕ್ಕಂಥ ಹಿಡಿತಕ್ಕಂಥ ಒಂದು ಕೆಲಸ ಆಶಾ ಕಾರ್ಯಕರ್ತರು ಮತ್ತೆ ಏನು ಅಂಗನವಾಡಿ ಕಾರ್ಯಕರ್ತರು ನಿಜವಾಗ್ಲೂ ಸಹಿತ ಮಾಡೋದು ನಿಮ್ಮ ಶ್ರಮ ಅತ್ಯಂತ ಹೆಚ್ಚು ಇರುತ್ತೆ. ಅಂತ ಒಂದು ಕೇಸನ್ನ ಕೊಟ್ಟಿದ್ದಕ್ಕೆ ನಾನು ಎಲ್ಲರಿಗೂ ಸಹಿತ ಆಭಾರಿಯಾಗಿರ್ತೀನಿ. ಅಂತ ತಡೆಗಟ್ಟುಗಳಲ್ಲಿ ನೀವು ಯಾವತ್ತಿಗೂ ಸಹಿತ ಪೊಲೀಸರಿಗೆ ಸಹಕಾರಿ ಆಗಿದೆ ಅಂತ ಹೇಳೋದ್ರ ಮುಖಾಂತರವಾಗಿ ಏನು ಮಾನವ ಕಳ್ಳ ಸಾಗಾಣಿಕೆ ಅತ್ಯಂತ ಒಂದು ದೇಶದ ಅತ್ಯಂತ ಒಂದು ಪಿಡುಗಾಗಿ ಇದು ಕಾಣ್ತಾ ಇದೆ. ಹಾಗಾಗಿ ಯಾಕಂದ್ರೆ ನಾವು ನೋಡ್ತಾ ಹೋಗ್ತೀವಿ, ನಮ್ಮ ದೇಶದಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಆಗ್ತಿದೆ. ಎಲ್ಲಿ ಜನಸಂಖ್ಯೆ ಜಾಸ್ತಿ ಇರುತ್ತೋ ಅಂತ ಕಡೆ ಮಾನವ ಕಳ್ಳ ಸಾಗಾಣಿಕೆ ಜಾಸ್ತಿ ಆಗ್ತಾ ಹೋಗ್ತಿದೆ. ಆ ನಿಟ್ಟಿನ ತಡೆಗಟ್ಟಲಿಕ್ಕೆ ನೀವೆಲ್ಲರೂ ಸಹಿತ ಸಹಕಾರ ಮಾಡ್ತೀರಿ ಅಂತ ಹೇಳ್ತಾ ಇಷ್ಟು ಕಾನೂನು.
ಸಂಕಷ್ಟದಲ್ಲಿರುವ ಜನರನ್ನ ರಕ್ಷಿಸಲು ಹಾಗೂ ಸಾಗಾಣಿಕೆಗೆ ಒಳಪಟ್ಟವರಿಗೆ ಸೂಕ್ತ ನ್ಯಾಯ ಒದಗಿಸಲು ನನ್ನ ಸೇವೆಯನ್ನು ಮುಡುಪಾಗಿಡುತ್ತೇನೆ. ಸಂವಿಧಾನದಲ್ಲಿ ನೀಡಿರುವ ಸಮಾನತೆಯನ್ನ ಸಾಧಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ. ದಯವಿಟ್ಟು ಕೂತ್ಕೋಬೇಕೆಲ್ಲರೂ.
ರಕ್ಷಣೆ ಅಲ್ಲಿ ಅತ್ಯಂತ ಮಹತ್ತರವಾದ ಕೆಲಸ. ಇದು ಕೂಡ ಒಂದು ಸಣ್ಣ ಕೆಲಸ ಆದ್ರೂ ಕೂಡ ಅದು ಕೂಡ ನಮ್ಮ ದೇಶದ ಭದ್ರತೆ. ಯಾಕೆಂತಂದ್ರೆ ಒಂದು ದೇಶ ಮುಂದುವರಿಬೇಕಾದ್ರೆ ಆ ದೇಶದ ಮಾನವ ಸಂಪನ್ಮೂಲ ನೀವು ನೋಡ್ತಾ ಇರ್ತೀರ ಅವಾಗವಾಗ, ಹ್ಯೂಮನ್ ರಿಸೋರ್ಸ್. ಕೊರೋನಾ ಬಂತು, ಕೊರೋನಾ ಟೈಮಲ್ಲಿ ಏನಾಯ್ತು ಹೇಳಿ, ದೇಶಗಳ ಆರ್ಥಿಕತೆಯಿಂದ ಕುಸಿದು ಬಿದ್ದೋಗ್ಬಿಟ್ಟು. ಯಾಕೆಂತಂದ್ರೆ ಅಲ್ಲಿ ಜನರ ಕೆಲಸ ಮಾಡಕ್ ಆಗ್ತಾ ಇಲ್ಲ, ವಾತಾವರಣ ಸರಿ ಇಲ್ಲ. ಸೊ ನೋಡಿ, ಇಲ್ಲಿ ದೇಶ ಅಂತ ಬಂದಾಗ ನಾವೆಲ್ಲ ಈಗ ಒಂಥರ ಸಣ್ಣ ಪ್ರಮಾಣದ ಕೊಡುಗೆ ನಿಮ್ಮೆಲ್ಲರದು ಇದೆ, ಕಿಂಚಿತ್ತಾದ್ರೂ ಇದೆ. ಏನೇ ಕೆಲಸಗಳಿರ್ಬೋದು, ಏನೇ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಿರ್ಬೋದು, ಇವೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡ್ಬೇಕಾದ್ರೆ ತುಂಬಾ ಉಪಯೋಗ ಆಗುತ್ತೆ. ಸಮಾಜದ ಸ್ವಾಸ್ಥ್ಯ ಅಂತ ಹೇಳ್ತೀವಿ ನಾವು ಬದುಕ್ತಾ ಇರ್ತಕ್ಕಂಥ. ನೀವು ನೋಡಿರ್ತಾರೆ ಅಕ್ಕಪಕ್ಕದಲ್ಲಿ, ಏನಪ್ಪ ಇವ್ರು ಹಿಂಗೆ ಅಂತ. ನಾವು ಈಗ ಒಂದು ಭದ್ರಾವತಿಯಲ್ಲಿ ಏನಾರ ಪೇಪರ್ಲಿ ಒಬ್ಬರನ್ನ ತಗೊಂಡೋಗಿ ಮಾರಾಟ ಮಾಡ್ಬಿಟ್ರಂತೆ ಅಂತ ಏನಾರ ಪೇಪರ್ ಟಿವಿನಲ್ಲಿ ಬಂದ್ರೆ ಅದು ಅವ್ರ ಮನೆಗೆ ಅಷ್ಟೇ ಅಲ್ಲ, ನಮಗೂ ನಿಮ್ಗೂ ನಾಚಿಕೆ ಆಗುತ್ತಲ್ಲ, ಅನ್ಸುತ್ತಾ ಇಲ್ಲ? ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಇದನ್ನ ನಾವು ಯಾಕೆ ಈ ಕಾರ್ಯಕ್ರಮ ಹಾಕೊಂಡಿದ್ವಿ ಅಂದ್ರೆ, ಅದು ತಿಳುವಳಿಕೆ, ಅರಿವು ಮೂಡಿಸೋದ್ರ ಮೂಲಕ ನಾವು ಪ್ರತಿಯೊಬ್ಬರು, ನಮ್ಮ ಪೊಲೀಸರಿದ್ದಾರೆ ಇಲ್ಲಿ, ನಾವು, ನೀವು, ನಮ್ಮ ಅಧಿಕಾರಿಗಳಿದ್ದಾರೆ, ಎಲ್ಲರೂ ಒಂದಲ್ಲ ಒಂದು ಸಂದರ್ಭದಲ್ಲಿ ಇಂತಹ ಸನ್ನಿವೇಶಗಳನ್ನ ನಾವು ಕಾಣ್ತೀವಿ. ಆಗ ಏನ್ ಮಾಡ್ಬೇಕು ನೀವು ಅನ್ನೋದ್ರ ಬಗ್ಗೆ ಈಗ ಇದುವರೆಗೆ ಹೇಳಿದ್ರು. ಏನು ಮಾನವ ಕಳ್ಳ ಸಾಗಾಣಿಕೆ ಅಂತಂದ್ರೆ, ಒಬ್ಬ ವ್ಯಕ್ತಿಯನ್ನ ಪುಸ್ಲಾಯಿಸಿರ್ಬೋದು. ಪುಸ್ಲಾಯಿಸೋದಂದ್ರೆ ಹೇಳಿದ್ರು ಇದುವರೆಗೆ, ನಾವು ಯಾವ್ದೋ ಕೆಲಸ ಕೊಡಿಸ್ತೀವಿ, ಮತ್ತೆ ಇನ್ನೇನೋ ಆಸೆ ಆಕಾಂಕ್ಷೆಗಳನ್ನ ಹುಟ್ಟಿಸ್ತಾರೆ. ತೋರಿಸ್ತಾ ಇದ್ರು ಎಷ್ಟೋ ಮಕ್ಕಳನ್ನ ಭಿಕ್ಷಾಟನೆಗೋಸ್ಕರ ಅವ್ರನ್ನ ಒಂದ್ ಕಡೆ ಕೂಡ ಹಾಕ್ತಾರೆ, ಅವ್ರಿಗೆ ಏನು ಕೊಡಲ್ಲ ಸವಲತ್ತುಗಳು. ಅವ್ರು ಹೋಗಿ ಭಿಕ್ಷಾಟನೆ ಮಾಡ್ಬೇಕು, ಅವ್ನು ಬಂದಂತ ನೀವು ಅಲ್ಲೇ ವಾಚ್ ಮಾಡ್ತಿರ್ತಾರೆ, ಮತ್ತೆ ಎಲ್ಲೂ ಹೋಗಿಲ್ಲ ಅವ್ರಿಗೆ. ಟಾರ್ಚರ್ ಕೊಡೋದು, ಅವರು ಭಿಕ್ಷಾಟನೆ ಮಾಡಿದಂತ ದುಡ್ಡನ್ನ ವಾಪಸ್, ಅಥವಾ ಅವ್ರ ತಂದೆ ತಾಯಿನ ಇನ್ನು ನಮ್ಗೆ ಅದು ವಾಪಸ್ ಕೊಡ್ಬೇಕು, ಇಲ್ಲಾಂದ್ರೆ ಇವ್ರಿಗೆ ತೊಂದರೆ ಮಾಡ್ಬಿಡ್ತೀವಿ. ಇದು ನಡೀತಾ ಇರ್ಬೇಕು, ಈಗಲೂ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಈಗ ನಾವು ನೀವು ಇರೋಂತ ಬದುಕ್ತಾ ಇರ್ತಕ್ಕಂಥ ಪಾಸ್ಪೋರ್ಟ್ ಮಾಡ್ಬಿಟ್ಟು ನಾವು ವಿದೇಶಕ್ಕೆ ಕಳಿಸ್ಬಿಟ್ಟ ಅಲ್ಲಿ ನಮ್ಗೆ ಇಲ್ಲಿ ಏನೋ ಕೆಲಸ ಹೇಳಿದ್ರು ಟಾಯ್ಲೆಟ್ ಕ್ಲೀನ್ ಮಾಡಕ್ ಕರ್ಕೊಂಡು ಹೋಗ್ಬಿಟ್ರು, ಇಟ್ಕೊಂಡ್ಬಿಟ್ರು. ಈ ತರ ಕಂಪ್ಲೇಂಟ್ ನಾವ್ ಯಾಕೆ ಇದನ್ನ ಹೇಳ್ತಾ ಇದೀವಿ ಅಂದ್ರೆ, ಈಗ ನೀವು ಒಂದೊಂದು ಏರಿಯಾಕ್ಕೆ ಮನೆ ಮನೆ ಮಾಹಿತಿ ನಿಮಗೆ ಗೊತ್ತಿದೆ. ನಮ್ಮ ಪೊಲೀಸರಿಗೂ ಅಷ್ಟೇ, ಈಗ ಮನೆ ಮನೆ ಪೊಲೀಸ್ ಅಂತ ಬಂದಿದೆ, ಕೇಳ್ಕೊಂಡಿದ್ರೆ ಎಲ್ಲರೂ ಸರ್, ಈಗ ಒಂದ್ ಮನೆ ಮನೆ ಪೊಲೀಸ್ ಅಂತ ನೀವೆಲ್ಲ ಕೇಳಿಸ್ಕೊಂಡಿರ್ತೀರ. ಸೊ ಈ ಮೂಲಕ ನಾವು ಕೂಡ ಮನೆ ಮನೆಗೆ ಒಬ್ಬರು ಪೊಲೀಸರನ್ನ ನಾವು ನೇಮಕ ಮಾಡ್ತಾ ಇದ್ದೀವಿ. 1500 ಮನೆಗೆ ಅರೌಂಡ್ ಸರ್ವೇ ಸಾಮಾನ್ಯ 1500 ಮನೆಗೆ ಒಬ್ಬ ಪೊಲೀಸ್, ನಮ್ಮ ಯಾರೇ ಇರಲಿ ಅವ್ರ ಅಧಿಕಾರಿನೇ, ಅವರು ಅದಕ್ಕೆ ಇನ್ಚಾರ್ಜ್ ನೇಮಕ. ಅಲ್ಲಿರ್ತಕ್ಕಂಥ ಮಾಹಿತಿಗಳನ್ನ ಅವ್ರಿಗೆ ಬರುತ್ತೆ. ಒಬ್ಬ ಲೀಡರ್ ಮಾಡ್ತಾ ಇದೀವಿ, ಆ 50 ಮನೆ ಒಬ್ಬ ಲೀಡ್ರು, ಅವನು ಇಂಥ ಅಂಶಗಳನ್ನೆಲ್ಲ ನಾವು ನೀವು ಅವ್ರಿಗೆ ತಿಳಿಸ್ಬೇಕು. ಸೊ ಯಾರೇ ಆಗ್ಲಿ, ಇಂಥ ದೇಶ ವಿದೇಶಗಳಿಗಿರ್ಬೋದು, ದೇಶ ವಿದೇಶ ಎರಡು ಕಡೆ ನಡೀತೆ. ಮಾನವ ಕಲ್ಯಾಣ ಸಾಗಾಣಿಕೆ ಅಂದ್ರೆ ನಾವು ಬೇರೆ ದೇಶಕ್ಕೆ ಹೋಗೋದು ಅಂತಲ್ಲ, ಬಾಂಡೆಡ್ ಲೇಬರ್ ಇರ್ಬೋದು. ಬಾಂಡೆಡ್ ಲೇಬರ್ ಆಕ್ಟ್ ಅಂತ ಎಲ್ಲರೂ ಕೇಳಿದೀವಿ, ನಾವು ಪೊಲೀಸ್ ಎಲ್ಲ ಕೇಳಿದೀವಿ, ಓದಿದೀವಿ, ಕರೆಕ್ಟಾ? ಬಾಂಡೆಡ್ ಲೇಬರ್ ಅಂದ್ರೆ ಏನಂದ್ರೆ, ಒಬ್ಬನ ಕರ್ಕೊಂಡು ಹೋಗ್ಬಿಟ್ಟು ಒಂದು ಪ್ರದೇಶದಲ್ಲಿ ಅವನ ಅಲ್ಲೇ ಇಟ್ಟು ಕೂಡ ಹಾಕಿ ಅವನ ಅಲ್ಲೇ ಕೆಲಸ ಮಾಡ್ತಾ ಇರ್ಬೇಕು, ಅವ್ನು ಯಾವುದೇ ಹೊರ ಪ್ರಪಂಚ ಇದನ್ನು ತೋರ್ಸಲ್ಲ. ಸೊ ಇದು ಆಕ್ಟ್ ಇದೆ, ಬಾಂಡೆಡ್ ಲೇಬರ್. ನಮ್ಗೆ ಇವ್ರು ಬರ್ತಾರೆ, ಸರ್ 3 ವರ್ಷ ಆಯ್ತು ಸರ್, ಒಂದೇ ಕಡೆ ಕೂಡಾಕಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆ ಕೂಡಾಕಂದ್ರೆ ಅವ್ನ ಸವಲತ್ತುಗಳೆಲ್ಲ ಕಿತ್ಕೊಂಡು ಮೊಬೈಲ್ ಕೊಡಲ್ಲ, ಮಾತಾಡಕ್ ಬೇರೆಯವರಿಗೆ ಅವಕಾಶ ಕೊಡಲ್ಲ, ಅವ್ನಿಗೆಲ್ಲೂ ಹೋಗಕ್ಕಾಗಲ್ಲ. ಈಗೆಲ್ಲ ಒಂದು ಅವ್ನಿಗೆ.